ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಸಂಸ್ಕರಿತ ನೀರು ಶೌಚಕ್ಕಷ್ಟೇ ಯೋಗ್ಯ. ಲೆಟ್ರಿನ್ಗೆ ಹೋದರೆ ಲೆಟ್ರಿನ್ಗೆ ಹೋಗಿ ನೀ ಲೆಟ್ರಿನ್ಗೆ ಹಾಕಿ ಬರೋದಕ್ಕೆ ಯೋಗ್ಯ ಅಷ್ಟೇ ಹೊರತು ಕುಡಿಯಲು ಅಲ್ಲ. ಕೆಲವರಿಗೆ ಕಾವೇರಿ ನದಿಯ ಶುದ್ಧವಾದ ನೀರು ನಮ್ಗಳಿಗೆ ಚರಂಡಿ ನೀರಾ? ಇದು ಪ್ರಶ್ನೆ. ಮೋಟ್ರ್ಗಳನ್ನ ಇಟ್ಟು ಚರಂಡಿಯ ನೀರನ್ನು ಡೈರೆಕ್ಟಾಗಿ ಪಂಪ್ ಮಾಡಿಕೊಂಡು ಹೊಲಗಳಿಗೆ ಬಿಟ್ಕೊಂಡು ಬಂಪರ್ ಬೆಳೆ ತೆಗೀತಾ ಇದ್ದಾರೆ. ಹಾರ್ಟ್ ಡ್ಯಾಮೇಜ್ ಆಗ್ತದೆ. ಇವತ್ತು ಡ್ಯಾನ್ಸ್ ಮಾಡ್ತೀರಾ ಮಕ್ಕಳು, ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಸಾಯ್ತಾ ಇದ್ದಾರೆ. ಓಡ್ತೀರಾ ಅಂತ ವಿದ್ಯಾರ್ಥಿಗಳು ಓಡ್ತಾ ಓಡ್ತಾ ಸಾಯ್ತಾ ಇದ್ದಾರೆ. ಡ್ರೈವಿಂಗ್ ಮಾಡ್ತಾ ಇರೋ ಡ್ರೈವರು ಸ್ಟೇರಿಂಗ್ ಹಿಡ್ಕೊಂಡು ಸಾಯ್ತಾ ಇದ್ದಾನೆ. ಬೆಂಗಳೂರು ಮಹಾನಗರಕ್ಕೆ ಅದು ಎಷ್ಟು ಪ್ರಮಾಣದಲ್ಲಿ ಸಪ್ಲೈ ಆಗ್ಬಿಡುತ್ತೋ ಈ ಭಾರವಾದ ಲೋಹ ಧಾತುಗಳು ತುಂಬಿಕೊಂಡಿರ್ತಕ್ಕಂಥ ಈ ತರಕಾರಿಗಳು. ವ್ಯಾಲಿ ಜನರ ಬಲಿಗಾಗಿ ರೂಪಿಸಿದ ಯೋಜನೆ ಅಂತಲೇ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಎಂಪ್ರಿ ಅಂತಕ್ಕಂಥ ಒಂದು ಸಂಸ್ಥೆ ವರದಿನೇ ಕೊಟ್ಟುಬಿಟ್ಟಿದೆ. ಏನಂತ ಕೊಟ್ಟಿದೆ? ತರಕಾರಿಗಳಲ್ಲಿ ಭಾರಲೋಹ ಪತ್ತೆ. ಆಮೇಲೆ ಕಾನೂನು ಬಾಹಿರವಾಗಿ ಇಲ್ಲೀಗಲ್ ಆಗಿ ಭಾಳಷ್ಟು ಜನ ಜಮೀನುಗಳನ್ನು ಹೊಂದಿರತಕ್ಕಂಥ ಆ ವೃಷಭಾವತಿಯ ಚಾನಲ್ಲು KC valley, HN ವ್ಯಾಲಿಯ ಒಂದು ಭಾಗದಲ್ಲಿ ಬರ್ತಕ್ಕಂಥ ಜಮೀನಿನ ಮಾಲೀಕರು ಮೋಟ್ರ್ಗಳನ್ನ ಇಟ್ಟು ಚರಂಡಿಯ ನೀರನ್ನು ಡೈರೆಕ್ಟಾಗಿ ಪಂಪ್ ಮಾಡಿಕೊಂಡು ಹೊಲಗಳಿಗೆ ಬಿಟ್ಕೊಂಡು ಬಂಪರ್ ಬೆಳೆ ತೆಗೀತಾ ಇದ್ದಾರೆ. ಏನು ಅದ್ಭುತವಾದ ಕ್ಯಾರೆಟು, ಗೆಡ್ಡೆಕೋಸು, ಎಲೆಕೋಸು, ಹೂಕೋಸು, ಬಾಳೆಹಣ್ಣು, ಆಮೇಲೆ ಪಾಪ್ಕಾರ್ನ್ ಜೋಳ ಬೆಂಗಳೂರು ಮಹಾನಗರಕ್ಕೆ ಅದು ಎಷ್ಟು ಪ್ರಮಾಣದಲ್ಲಿ ಸಪ್ಲೈ ಆಗ್ಬಿಡುತ್ತೋ ಈ ಭಾರವಾದ ಲೋಹ ಧಾತುಗಳು ತುಂಬಿಕೊಂಡಿರ್ತಕ್ಕಂಥ ಈ ತರಕಾರಿಗಳು. ಇಂತಹ ತರಕಾರಿಗಳು ತಿಂದರೆ ಏನೇನು ಎಫೆಕ್ಟ್ ಆಗುತ್ತೆ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಹಿಡಿದು ಬಹು ಅಂಗಾಂಗ ವೈಫಲ್ಯಗಳು ಉಂಟಾಗುತ್ತೆ ಅಂತ ತಜ್ಞರೇ ಬರೆದಿದ್ದಾರೆ ಇಲ್ಲಿ. ಹಾಗಾಗಿ 20ರಿಂದ 40 ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅಂತ ಕರ್ನಾಟಕದಲ್ಲಿ ಕೂಗಿದ್ದಿದೆ, ಜಗತ್ತಲ್ಲ. ಇದರ ಪರಿಣಾಮ ಏನಿರ್ಬೋದು ಅದು ಒಂದ್ಸರಿ ನೀವು ಆಲೋಚನೆ ಮಾಡಿ ನೋಡಿ. ಮಾರ್ಕೆಟಿಗೆ ಬರ್ತಕ್ಕಂಥ ತರಕಾರಿನ ಯಾವ ಮೀಟ್ರ್ ಇಟ್ಟು ಚೆಕ್ ಮಾಡ್ತೀರಾ ನೀವು? ತೊಗೊಂಬರ್ತೀವಿ, ತಿಂತೀವಿ, ತೊಗೊಂಬರ್ತೀವಿ, ತಿಂತ ಇದ್ದೀವಿ. ಆ ಭಾರವಾದ ಲೋಹದ ಧಾತುಗಳು ಅದರಲ್ಲಿ ಸೇರಿರೋ ಕಾರಣಕ್ಕಾಗಿ ಬಹು ಅಂಗಾಂಗ ವೈಫಲ್ಯಗಳಾಗ್ತಾ ಇದ್ದಾವೆ, ಕಿಡ್ನಿ ಫೇಲ್ಯೂರ್ ಆಗ್ತವೆ, ಹಾರ್ಟ್ ಡ್ಯಾಮೇಜ್ ಆಗ್ತದೆ. ಇವತ್ತು ಡ್ಯಾನ್ಸ್ ಮಾಡ್ತೀರಾ ಮಕ್ಕಳು, ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಸಾಯ್ತಾ ಇದ್ದಾರೆ. ಓಡ್ತೀರಾ ಅಂತ ವಿದ್ಯಾರ್ಥಿಗಳು ಓಡ್ತಾ ಓಡ್ತಾ ಸಾಯ್ತಾ ಇದ್ದಾರೆ. ಡ್ರೈವಿಂಗ್ ಮಾಡ್ತಾ ಇರೋ ಡ್ರೈವರು ಸ್ಟೇರಿಂಗ್ ಹಿಡ್ಕೊಂಡು ಸಾಯ್ತಾ ಇದ್ದಾನೆ. ಎಲ್ಲ 40ರ ಒಳಗಿರತಕ್ಕಂಥವ್ರಿಗೆಲ್ಲ ಈ ಥರ ಆಗ್ತಾ ಇದೆಯಲ್ಲ, ಇದರ ಅಡ್ಡ ಪರಿಣಾಮಗಳು ಏನು ಅಂತಕ್ಕಂಥದ್ದನ್ನು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಕೆಲವರಿಗೆ ಕಾವೇರಿ ನದಿಯ ಶುದ್ಧವಾದ ನೀರು ನಮ್ಗಳಿಗೆ ಚರಂಡಿ ನೀರಾ? ಇದು ಪ್ರಶ್ನೆ, ಇದು ಪ್ರಶ್ನೆ. ಇದು ಅದಕ್ಕಾಗಿಯೇ ಹರಿತಕ್ಕಂಥ ಚರಂಡಿಯ ನೀರಲ್ಲಿ ಏನೆಲ್ಲ ಇದೆ ಅಂತಕ್ಕಂಥದ್ರ ಬಗ್ಗೆ ಒಂದು ಇದರಲ್ಲಿ ದೊಡ್ಡ ಹೆಸರು ಮಾಡಿದಂತಹ ಖ್ಯಾತ ಪರಿಸರವಾದಿ ಆನಾ ಯಲ್ಲಪ್ಪ ರೆಡ್ಡಿಯವರು ಅವರು ಬರೆದರು, ಮಾಫಿಯಾ ವಿಷವರ್ತುಲದಲ್ಲಿ ನೈಸರ್ಗಿಕ ಸಂಪತ್ತು, ಮಾಫಿಯಾ ವಿಷವರ್ತುಲದಲ್ಲಿ ನೈಸರ್ಗಿಕ ಸಂಪತ್ತು. ಸರ್ಕಾರವು ಮಾಫಿಯಾ ನಿಯಂತ್ರಿಸದಿದ್ದರೆ ಭವಿಷ್ಯದ ಪೀಳಿಗೆ ಅಪಾಯ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಹೇಳಿದ್ದಾರೆ. ಪರಿಸರದ ಮೇಲೆ ನಿರಂತರ ಅತ್ಯಾಚಾರ ಅನ್ನೋ ಹೆಡ್ಲೈನಲ್ಲಿ ಆರ್ಟಿಕಲ್ ಬರೆದ್ರು ಅವರು ಕೂಡ ಈ ಆರ್ಟಿಕಲ್ ಬರೆದ್ರು. ಎಂತಂತವ್ರಿ, ಯಾರೋ ಸಾಮಾನ್ಯರು ಬರ್ದಿರ ಅಂಥದ್ದಲ್ಲ. ಇಲ್ಲಿ ಹೇಳ್ತಾರೆ, ವ್ಯಾಲಿ ಜನರ ಬಲಿಗಾಗಿ ರೂಪಿಸಿದ ಯೋಜನೆ, ವ್ಯಾಲಿ ಜನರ ಬಲಿಗಾಗಿ ರೂಪಿಸಿದ ಯೋಜನೆ ಅಂತಲೇ ಅವರು ಹೇಳಿಕೆ ಕೊಟ್ಟಿದ್ದಾರೆ. ದಯಮಾಡಿ ಇದು ನಾನು ಬರೆದಿರೋದಲ್ಲ, ನಾನು ಹೇಳ್ತಿರೋದಲ್ಲ, ಪ್ರಜಾವಾಣಿಯಲ್ಲಿ ಸರಣಿ ಲೇಖನ ಪ್ರಕಟ ಆಗಿರ್ತಕ್ಕಂಥದ್ದು. ಇಲ್ಲಿ ಅಭಿಪ್ರಾಯವನ್ನು ನಿರ್ಮಲಾ ಗೌಡ ಅಂತಕ್ಕಂಥವ್ರು ಹೇಳ್ತಾರೆ, ಅಪಾಯದ ಮೌಲ್ಯಮಾಪನ ವಿಶ್ಲೇಷಣೆ ನಡೆದಿಲ್ಲ, ಅಪಾಯದ ಮೌಲ್ಯಮಾಪನ ಅದರ ವಿಶ್ಲೇಷಣೆ ನಡೆದಿಲ್ಲ. ಅವಳಿ ವ್ಯಾಲಿಗೆ ಕೊಳಚೆ ನೀರು, ಅವಳಿ ವ್ಯಾಲಿಗೆ ಕೊಳಚೆ ನೀರು ಬಿಡ್ತಾ ಇದ್ದೀರಾ. 3 ಹಂತದ ಶುದ್ಧೀಕರಣ ಅತ್ಯಗತ್ಯ ಅಂತ ಹೇಳಿದ್ದಾರೆ ಅಮ್ಮ. ಸಂಸ್ಕರಿತ ನೀರು ಶೌಚಕ್ಕಷ್ಟೇ ಯೋಗ್ಯ. ಲೆಟ್ರಿನ್ಗೆ ಹೋದರೆ ಲೆಟ್ರಿನ್ಗೆ ಹೋಗಿ ನೀರು ಲೆಟ್ರಿನ್ಗೆ ಹಾಕಿ ಬರೋದಕ್ಕೆ ಯೋಗ್ಯ ಅಷ್ಟೇ ಹೊರತು ಕುಡಿಯಲು ಅಲ್ಲ ಅಂತಲೇ ಹೇಳಿದ್ದಾರೆ ಇಲ್ಲಿ. ಕುಡಿಯಲು ಅಲ್ಲ ಅಂದರೆ ಇವತ್ತು ನೀವು ಕೆರೆಗಳಿಗೆ ನೀರು ಬಿಡ್ತೀರಾ, ಅದ್ರ ಕೆಳಗಡೆ ಬೆಳೆ ಬೆಳಿಬೇಡ್ರಿ ಅಂತ ಹೇಳ್ತೀರಾ, ಕೆರೆಯಲ್ಲಿ ಮರಳು ತೆಗಿಬೇಡ್ರಿ ಅಂತ ಹೇಳ್ತೀರಾ, ಮೀನು ಒಳಗಡೆ ಮೀನು ಸಾಕಾಣಿಕೆ ಮಾಡಬೇಡ್ರಿ ಅಂತೀರಾ. ಅಂದರೆ ಆ ಮೀನು ತಿಂದರೂ ಡೇಂಜರು, ಅದರಲ್ಲಿ ಈಜಾಡಿದ್ರೆ ಡೇಂಜರು, ಮರಳು ತೆಗೆದರೆ ಡೇಂಜರು. ಅದರ ಕೆಳಗಡೆ ಅಂತರ್ಜಲ ಹೆಚ್ಚಿದ ಮೇಲೆ ಅದರ ಬಾವಿಯೊಳಗೆ ಬೆಳೀತಾರಲ್ಲ ತರಕಾರಿ, ಅಲ್ಲಿ ಬೆಳೆಯಾಗೆ ಬೆಳೆ ಬೆಳಕೆ ಬಿಡ್ತಾ, ನೀರನ್ನ ಹಾಕೊಂಡು ಬೆಳೆ ಬೆಳೆಯಕ್ಕೆ ಬಿಡ್ತಿಲ್ಲ. ಅಂಥ ಒಂದು ಕೆರೆಯ ಕೆಳಭಾಗದ ಬಾವಿಗಳಲ್ಲಿ ಉಕ್ಕತಕ್ಕಂಥ ಜಲ ಏನು ಅತ್ಯುತ್ತಮವಾದ ಜಲ ಉಕ್ತಾ ಇದೆಯಾ? ಇದರಿಂದನೇ ಫಿಲ್ಟರ್ ಆಗ್ತಾ ಇರೋ ನೀರು. ಅಲ್ಲಿಗೆ 3 ಹಂತದಲ್ಲಿ ಫಿಲ್ಟರ್ ಆಗಿದೆ ಅಂತಕ್ಕಂಥದ್ದಕ್ಕೆ ಮಾನದಂಡ ಏನು ಅನ್ನೋದನ್ನು ಹೇಳೋರು ಯಾರು, ತಿಳಿಸ್ಕೊಡೋರು ಯಾರು? ಇದು ಪ್ರಶ್ನೆ. ಡಾಕ್ಟರ್ KS Chaitra ಅಂತಕ್ಕಂಥ ಒಬ್ಬರು ಡಾಕ್ಟರ್ ಹೇಳ್ತಾರೆ, ಭಾರವಾದ ಸೊಪ್ಪು ತರಕಾರಿ, ಭಾರವಾದ ಸೊಪ್ಪು ತರಕಾರಿ. ಅದರ ಅರ್ಥ ನಾವು ತಿಂತಕ್ಕಂಥ ಸೊಪ್ಪು ತರಕಾರಿಗಳಲ್ಲಿ ಭಾರೀ ತೂಕದ ಭಾರಲೋಹ ಪತ್ತೆಯಾಗಿದೆ. ಮನುಷ್ಯನಿಗೆ ದೇಹಕ್ಕೆ ಕಬ್ಬಿಣ ಬೇಕು, ಮತ್ತೊಂದು ಅದಕ್ಕೆ ಐರನ್ ಕಂಟೆಂಟ್ಸ್ ಕಡಿಮೆ ಇದೆ ರೀ, ನಿಮಗೆ ಹೆಚ್ಚಿನ ಕಬ್ಬಿಣಾಂಶ ಬರ್ತಕ್ಕಂಥ ತರಕಾರಿ ತಿನ್ನಿರಿ ಅಂತಾರೆ. ಒಂದು ಇತಿಮಿತಿಗಳಲ್ಲಿ ಫ್ಲೋರೈಡ್ ಕಡಿಮೆ ಇದ್ದರೆ ನಮಗೆ ಬಳಸೋ ಟೂತ್ ಪೇಸ್ಟಲ್ಲಿ ಫ್ಲೋರೈಡ್ ಅಂಶ ಆ್ಯಡ್ ಮಾಡ್ತಾರೆ, ಮನುಷ್ಯನಿಗೆ ಫ್ಲೋರೋಸಿಸ್ ಕಾಯಿಲೆ ಬಂದಾತು ಅನ್ನೋ ಕಾರಣಕ್ಕಾಗಿ. ಹಾಗೆಯೇ ಒಂದು ಭಾರದ ಲೋಹಗಳು ಅತಿಯಾಗಿ ಸೊಪ್ಪು ನಾವು ತಿನ್ನೋ ಸೊಪ್ಪು, ಹಣ್ಣು, ತರಕಾರಿ, ಹಣ್ಣುಗಳಲ್ಲಿ ಹೆವಿ ಇದ್ದಾಗ ಬರಬಾರದ ಕಾಯಿಲೆಗಳು ಬರುತ್ತೆ. ಅದಕ್ಕೆ ಈಗ ಒಂದು ಇದರಲ್ಲಿ ನೋಡಿ, ಕೊಳಚೆ ನೀರಿನಲ್ಲಿ ಬೆಳೆದ ತರಕಾರಿ ಹಾನಿಕಾರಕ, ಮಾನವನ ದೇಹಕ್ಕೆ ವಿಷಕಾರಿ ಅಂಶ. ಎಂಪ್ರಿ ವರದಿ, ಎಂಪ್ರಿ ಅಂತಕ್ಕಂಥ ಒಂದು ಸಂಸ್ಥೆ ವರದಿನೇ ಕೊಟ್ಟುಬಿಟ್ಟಿದೆ. ಏನಂತ ಕೊಟ್ಟಿದೆ? ತರಕಾರಿಗಳಲ್ಲಿ ಭಾರಲೋಹ ಪತ್ತೆ. ಇದನ್ನು ಯಾರೋ ದಾರಿಲಿ ಹೋಗ್ತಿರ್ತಕ್ಕಂಥವ್ರು ಅಥವಾ ನಾನು ಅಧ್ಯಯನ ಮಾಡಿದ್ದೀರ ನನ್ನಂಥವ್ರು ಯಾರೋ ಮಾತಾಡ್ತಾ ಇದ್ದೀವಾ? ಅಲ್ಲ, ಅದರ ಬಗ್ಗೆ ಆಧಾರಗಳನ್ನಿಟ್ಕೊಂಡು ಮಾತಾಡ್ತಿರ್ತಕ್ಕಂಥದ್ದು. ಇದನ್ನು ದಯವಿಟ್ಟು ಗಂಭೀರವಾಗಿ ತಗೊಳ್ಬೇಕು. ಇಲ್ದಿದ್ರೆ ಮಾನವರಿಗೆ ದುರಂತ ಕಟ್ಟಿಟ್ಟ ಬುತ್ತಿ. ಮುಂದಿನ ದಿನಗಳಲ್ಲಿ ಈ ಒಂದು ವ್ಯಾಲಿಗಳ ನೀರನ್ನು ದೊಡ್ಡಬಳ್ಳಾಪುರಕ್ಕೂ ಕೊಡ್ತೀವಿ, ನೆಲಮಂಗಲಕ್ಕೂ ಕೊಡ್ತೀವಿ ಅಂತಕ್ಕಂಥ ಏನು ಚರ್ಚೆ ನಡೀತಾ ಇದೆ, ಇದು ಬೇಕಾ ಬೇಡವಾ ಅಂತಕ್ಕಂಥ ದಿಕ್ಕಲ್ಲಿ ಸರಿಯಾದ ಮಾಹಿತಿ ಲಭ್ಯ ಆದರೆ ಮಾತ್ರ ಇದು ಒಪ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದರೆ ವಿರೋಧಿಸ್ಬೇಕಾಗತ್ತೆ. ಸಾವಿರ ಸಾವಿರ ಎಕರೆಗಳನ್ನು ನಾನಾ ಯೋಜನೆಗಳಿಗೆ ಜಮೀನುಗಳನ್ನು ಖರೀದಿ ಮಾಡ್ತಿರ್ತಕ್ಕಂಥ ಸರ್ಕಾರ ಯಾವ ಜಮೀನಿಗೆ ಈ ನೀರನ್ನು ಕೊಡ್ತೀರಾ ನೀವು? ಜಮೀನುಗಳನ್ನ ನೀವು ಇಂಡಸ್ಟ್ರಿಗಳಿಗೆ ಮತ್ತೊಂದು ಮಗದೊಂದು ರೆಸಾರ್ಟ್ಸು ಮತ್ತೊಂದು ಮಗದೊಂದು ಮಾಡ್ತಕ್ಕಂಥ ಇದಕ್ಕೆ ನೀವು ಕೊಟ್ಟುಬಿಟ್ಟು ಆ ಜಮೀನೇ ಇಲ್ದಿರ ಜಮೀನಿಗೆ ನೀರೇನು ಕೊಡ್ತೀರಾ, ಎಲ್ಲಿ ಕೊಡ್ತೀರಾ? ಇರಾ ಕೆರೆಗಳನ್ನ ಶುದ್ಧವಾಗಿ ಇಟ್ಕೊಂಡು, ಇರಾ ಕೆರೆಗಳಲ್ಲಿ ಹೂಳನ್ನು ತೆಗೆದು, ಕೆರೆಗಳು ಮಳೆ ಬಂದಾಗ ಕೆರೆಗಳಲ್ಲಿ ತುಂಬಿಸಿಟ್ಕೊಳ್ಳೋಂಥ ಶುದ್ಧ ನೀರನ್ನು ತುಂಬಿಸಿಟ್ಕೊಳ್ಳೋ ಕೆಲಸ ಮಾಡಿದ್ರೆ ಅಂತರ್ಜಲದ ನೀರು ಕೂಡ ಶುದ್ಧವಾಗಿರೋದಕ್ಕೆ ದಾರಿಯಾಗುತ್ತೆ. ಕೊಳಚೆ ನೀರು ಅಲ್ಲ, ಕೊಳಚೆ ನೀರನ್ನು ಕೊಡದಾರೆ ಸ್ವಾಗತ ಮಾಡ್ತೀವಿ, ಸಂತೋಷ. ಸಂಸ್ಕರಿಸಿ ಕೊಡ್ರಿ, ಹಾಗೆ ಕೊಡ್ತಕ್ಕಂಥದ್ದು ಬೇಡ. ಇಸ್ರೇಲಿನ ಮಾದರಿಯನ್ನು ಅಳವಡಿಸ್ಕೊಳ್ಳಿ, ನಾವೆಲ್ಲರೂ ಕೂಡ ಖಂಡಿತ ಒಪ್ಕೋತೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.